ಅದು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕರಪತ್ರಗಳನ್ನು ಹಂಚಿ ಹೋರಾಟದ ಕಹಳೆ ಮೊಳಗಿಸಿದ್ದ ಸ್ಥಳ. ದೇಶೀಯ ಆಂದೋಲನಗಳಲ್ಲಿ ಈ ಸ್ಥಳದಲ್ಲಿನ ಬೃಹತ್ ಬಂಗಲೆ ಸ್ವಾತಂತ್ರ್ಯ ಹೋರಾಟದ ರೂಪುರೇಷೆ ರೂಪಿಸುವ ಕಚೇರಿಯಾಗಿ ಮಾರ್ಪಟ್ಟಿತ್ತು. ಅದು ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಅಂಕೋಲಾ ಪಟ್ಟಣದ ಬಂಡಿ ಬಜಾರ್ದಲ್ಲಿರುವ ಝೇಂಡಾ ಕಟ್ಟೆ ಭಾರಿ ಪ್ರಾಮುಖ್ಯತೆ ಪಡೆದುಕೊಂಡಿತ್ತು. ಸ್ವಾತಂತ್ರ್ಯ ಹೋರಾಟಗಾರರು ಈ ಮಧ್ಯವರ್ತಿ ಸ್ಥಳದಲ್ಲಿ ಕರಪತ್ರಗಳನ್ನ ಹಂಚಿ ಹೋರಾಟದ ಕಹಳೆಯನ್ನ ಮೊಳಗುತ್ತಿದ್ರು. ನಡೆಯುತ್ತಿದ್ದ ಘಟನಾವಳಿಗಳಿಂದಾಗಿ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಮಟ್ಟ ಹಾಕಲು ಕಾನೂನಿನ ಬಲಪ್ರಯೋಗ ಮಾಡಿ ಝೇಂಡಾಕಟ್ಟೆಯಲ್ಲಿ ಭಾಷಣ ಮಾಡುವುದನ್ನ ನಿಷೇಧಿಸಿದ್ರು. ಹೀಗಾಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಿರ್ದಿಷ್ಟ ಸ್ಥಳವಾಗಿದ್ದ ಝೇಂಡಾಕಟ್ಟೆಯಲ್ಲಿ ಭಾಷಣ ಮಾಡುವುದು ನಿರ್ಬಂಧಕ್ಕೆ ಒಳಗಾಗಿತ್ತು. ಹೀಗಾಗಿ ಝೇಂಡಾಕಟ್ಟೆಯ ಪಕ್ಕದಲ್ಲಿನ ಬೃಹತ್ ಬಂಗಲೆಯು ಸ್ವಾತಂತ್ರ್ಯ ಹೋರಾಟಗಾರರ ಕಚೇರಿಯಾಗಿ ಮಾರ್ಪಾಡಾಗಿತ್ತು. ಶ್ರೀಮಂತ ಒಡತಿಯಾಗಿದ್ದ ದತ್ತಾಬಾಯಿ ನಾರ್ವೇಕರ್ ಎಂಬುವರಿಗೆ ಸೇರಿದ ಈ ಮನೆಯನ್ನ ಅವರು ಸ್ವಾತಂತ್ರ್ಯ ಹೋರಾಟಗಾರರ ಕಾರ್ಯ ಚಟುವಟಿಕೆಗಳಿಗೆ ಮೀಸಲಾಗಿಟ್ರು. ನಂತರದ ದಿನಗಳಲ್ಲಿ ಹುಟ್ಟಿಕೊಂಡ ದೇಶೀಯ ಆಂದೋಲನಗಳಲ್ಲಿ ಈ ಮನೆ ಬಹು ಪ್ರಾಮುಖ್ಯತೆ ಪಡೆದುಕೊಂಡಿತ್ತು. ಸ್ವಾತಂತ್ರ್ಯ ಹೋರಾಟಗಾರರ ಕಾಲದಿಂದಲೂ ಕೇಂದ್ರ ಬಿಂದುವಾಗಿರುವ ಝೇಂಡಾಕಟ್ಟೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ, ಎಸ್ ಬಂಗಾರಪ್ಪ ಸೇರಿದಂತೆ ಘಟಾನುಘಟಿ ನಾಯಕರು ಝೇಂಡಾಕಟ್ಟೆಯ ಕೀರ್ತಿಯನ್ನ ಕೊಂಡಾಡಿದ್ದಾರೆ. ಇನ್ನು ಸಿದ್ದಾಪುರದ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ತಿಮ್ಮಪ್ಪ ನಾಯ್ಕರವರು ಈ ಮನೆಯಲ್ಲಿ ಖಾದಿ ಗ್ರಾಮೋದ್ಯೋಗ ಸಮಿತಿಯನ್ನ ಹುಟ್ಟುಹಾಕಿದ್ದರು. ಹೀಗಾಗಿ ಸ್ವಾತಂತ್ರ್ಯ ಹೋರಾಟದ ಕಾಲಘಟ್ಟದಲ್ಲಿ ಬಂಡಿ ಬಜಾರ್ದಲ್ಲಿರುವ ಝೇಂಡಾಕಟ್ಟೆ ಹಾಗೂ ಸ್ವಾತಂತ್ರ್ಯ ಯೋಧರ ಕಚೇರಿಯಾಗಿದ್ದ ಈ ಭವ್ಯ ಬಂಗಲೆ ಇಂದಿಗೂ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ.
ಅಂಕೋಲಾ ಜೇಂಡಾಕಟ್ಟೆ ಮೈದಾನದಲ್ಲಿ ಸ್ವಾತಂತ್ರ್ಯ ಚಳವಳಿಗೆ ಸಂಬಂಧಿಸಿದ ಅನೇಕ ಚಳವಳಿಗಳು, ಸಭೆ ಸಮಾರಂಭಗಳು ಜರುಗಿರುತ್ತವೆ. ಆ ಒಂದು ಜೇಂಡಾಕಟ್ಟೆಗೆ ಸ್ವಾತಂತ್ರ್ಯ ಚಳವಳಿಯ ರಾಜ್ಯ ಮತ್ತು ರಾಷ್ಟ್ರದ ಅನೇಕ ಮುಂಚೂಣಿಯ ನಾಯಕರು ಬಂದು ಈ ಒಂದು ಸ್ವಾತಂತ್ರ್ಯ ಚಳವಳಿಗೆ ನಮ್ಮನ್ನ ಬೆಂಬಲಿಸಿದ್ದಾರೆ. ಈ ಅಂಕೋಲೆಗೆ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಬಂದು ಸ್ವಾತಂತ್ರ್ಯ ಚಳವಳಿಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವ ಕುರಿತು ಕರೆ ನೀಡಿ ಸಭೆಯನ್ನ ಈ ಅಂಕೋಲೆಯ ಪಕ್ಕದಲ್ಲಿರುವ ಮೈದಾನದಲ್ಲಿ ಬಂದು ಸಭೆಯನ್ನ ನಡೆಸಿದರು. ಅದಕ್ಕಾಗಿ ಇಂದಿಗೂ ಈ ಒಂದು ಮೈದಾನಕ್ಕೆ ಗಾಂಧಿ ಮೈದಾನ ಅಂತಲೇ ನಾವು ಕರೆಯುತ್ತಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಸಮೀಪದ ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡ ಈ ಅಂಕೋಲೆಯಲ್ಲಿ ನಮ್ಮ ತಂದೆಯವರೇ ಆದ ಬಾಸ್ಕೋಡ್ ಬೊಮ್ಮಯ್ಯ ರಾಕು ಗಾಂವ್ಕರ್ ಅವರು ದೇಶದಲ್ಲಿ ನಡೆದ ಎಲ್ಲ ಚಳವಳಿಗಳಲ್ಲಿ ಭಾಗವಹಿಸಿ ಸುಮಾರು 2 ವರ್ಷ 2 ತಿಂಗಳು ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇಂದಿಗೂ ಅಂಕೋಲೆಯಲ್ಲಿ ಹಿಂದಿನ ಸ್ವಾತಂತ್ರ್ಯದ ಚಳವಳಿಯ ನೆನಪುಗಳನ್ನ ಇಂದಿನ ಜನರು ಮಾಡಿಕೊಳ್ಳುತ್ತಿದ್ದು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.